Hello friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome to Nagveni Achars lifestyle. So ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಆಯಿಲ್ ಮಸಾಜನ್ನು ಹೇಗೆ ಸಿಂಪಲಾಗಿ ಮನೇಲೇ ಮಾಡ್ಕೋಬೋದು ಅನ್ನೋದನ್ನ ತೋರಿಸ್ತೀನಿ. ಸೊ ಈ ಆಯಿಲ್ ಮಸಾಜ್ ನಾವು ಪಾರ್ಲರ್ನಲ್ಲಿ ಮಾಡಿಸ್ಕೋಬೇಕಾದ್ರೆ ಅವರು 150ಯಿಂದ 200 ರುಪೀಸ್ವರೆಗೂ ಚಾರ್ಜ್ ಮಾಡ್ತಾರೆ. ಸೊ ಅದು ಕೆಲವರು ಮಾಡಿಸ್ಕೊಳ್ಳೋರು ಮಾಡಿಸ್ಕೊತಾರೆ, ಅವ್ರಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ಅದರಿಂದ ಹೌಸ್ ವೈಫ್ಸ್ ಡೈಲಿ ನಾವು ಪಾರ್ಲರ್ಗೆ ಹೋಗೋದಕ್ಕಾಗೋದಿಲ್ಲ. ಮನೇಲೇ ಹೇಗೆ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದು ಅನ್ನೋದನ್ನ ಸಿಂಪಲಾಗಿ ತೋರಿಸ್ತೀನಿ. ನೋಡಿ, ಒಂದು ಕಪ್ಪಲ್ಲಿ ಆಯಿಲನ್ನು ತೊಗೊಂಡಿದ್ದೀನಿ. ನಿಮಗೆ ಕೂದಲು ದೊಡ್ಡದಿದ್ದರೆ 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟು ಬೇಕಾಗತ್ತೆ, ಇಲ್ಲ ಚಿಕ್ಕದಿದ್ದರೆ 1ರಿಂದ 2 ಟೇಬಲ್ ಸ್ಪೂನ್. ಸೊ ನಿಮಗೆ ತಲೆಗೆ ಎಷ್ಟು ಎಣ್ಣೆ ಇಡ್ಸತ್ತೋ ಅವಶ್ಯಕತೆ ಇದೆಯೋ ಕೂದಲಿಗೆ ಅಷ್ಟು ಆಯಿಲನ್ನು ನೀವು ತೊಗೊಬೋದು. ನಂದು ಕೂದಲು ಉದ್ದ ಇದೆ, ಸ್ವಲ್ಪ ಜಾಸ್ತಿ ಇದೆ ಕೂದಲು, ಆದ್ದರಿಂದ ನಾನು 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲನ್ನು ತೊಗೊಂಡಿದ್ದೀನಿ. ಸೊ ಇದು ಹೋಮ್ ಮೇಡ್ ಬ್ರಿಂಗ ಆಯಿಲ್. ಈ ಬ್ರಿಂಗ ಆಯಿಲನ್ನು ನಾನು ಮನೇಲೇ ಹೇಗೆ ತಯಾರು ಮಾಡೋದು ಅನ್ನೋದು ಈಗಾಗಲೇ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ. ವಿಡಿಯೋನ ನಮ್ಮ ಚಾನೆಲ್ನಲ್ಲಿದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಅದರ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಆಯಿಲನ್ನು ಒಂದು ಕಪ್ನಲ್ಲಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಅಂದರೆ ಸ್ಟವ್ ಮೇಲೆ ಇಟ್ಟು ತೀರಾ ಹೊಗೆ ಬರುವ ರೀತಿಯಲ್ಲಿ ಯಾವಾಗಲೂ ನಾವು ಆಯಿಲನ್ನು ಕಾಯ್ಸೋಕೆ ಹೋಗಬಾರ್ದು, ಬಿಸಿ ಮಾಡೋಕ್ಕೆ ಹೋಗಬಾರ್ದು. ಏಕೆಂದರೆ ಹೊಗೆ ಬರುವ ರೀತಿಯಲ್ಲಿ ನಾವು ಆಯಿಲನ್ನು ಬಿಸಿ ಮಾಡಿದ್ರೆ ಅದರಲ್ಲಿ ಇರುವಂತಹ ಸತ್ವಗಳು ಎಲ್ಲ ಹಾಳಾಗತ್ತೆ. ಆದ್ದರಿಂದ ಸ್ವಲ್ಪ ನಿಮ್ಮ ಹತ್ರ ಮೈಕ್ರೋ ಓವನ್ ಇದ್ದರೆ ಅದರಲ್ಲಿ 1ರಿಂದ 2 ನಿಮಿಷ ಇಟ್ಟು ಬಿಸಿ ಮಾಡ್ಕೊಬೋದು. ಮೈಕ್ರೋ ಓವನ್ ಇಲ್ಲ ಅಂತೇಳಿದ್ರೆ ಒಂದು ಬಿಸಿ ಸಾರಿನ ತಪ್ಪಲೆ ಮೇಲೋ ಇಲ್ಲ ಬಿಸಿ ಹಾಲಿನ ತಪ್ಪಲೆ ಮೇಲೋ ಒಂದು ಬಟ್ಲಲ್ಲಿ ಆಯಿಲ್ ಹಾಕ್ಬಿಟ್ಟಿಟ್ರೆ ಆ ಬಿಸಿಗೇನೆ ಆಯಿಲು ಬಿಸಿ ಆಗುತ್ತೆ. ಹಾಗೂ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಸ್ಟವ್ ಮೇಲೆ ಇಟ್ಟು ಸಹ ಬಿಸಿ ಮಾಡ್ಕೊಬೋದು. ಇವಾಗ ಬಿಸಿಯಾಗಿರೋಂಥ ಆಯಿಲನ್ನು ನಾನು ತಗೊಂಡಿದ್ದೀನಿ. ನಿಮ್ಮ ಕೂದಲು ಸ್ವಲ್ಪನೂ ಸಿಕ್ಕಿರಬಾರ್ದು, ಸಿಕ್ ಇಲ್ಲದೇ ಇರೋ ರೀತಿಯಲ್ಲಿ ಕ್ಲೀನಾಗೆ ಬಾಚ್ಕೋಬೇಕಾಗತ್ತೆ. ಬಾಚಣಿಗೆಯಲ್ಲಿ ಈ ಥರ ತಲೆ ಬಾಚ್ಕೊಳ್ಳೋದು ಇದು ಒಂದು ರೀತಿಯಾದ ಹೇರ್ ಎಕ್ಸಸೈಸ್ ಅಥವಾ ಹೇರ್ ಮಸಾಜ್ ಅಂತಲೇ ಹೇಳ್ಬೋದು. ಈ ಥರ 1-2 ನಿಮಿಷ ಬಾಚ್ಕೊಳ್ಳಿ. ಕೂದಲನ್ನು ಪಾರ್ಟಿಷನ್ ಮಾಡ್ಕೊಳ್ಳೋಣ. ಆಯಿಲನ್ನು ಸ್ವಲ್ಪ ಸ್ವಲ್ಪನೇ ಈ ಥರ ಬೆರಳುಗಳ ಸಹಾಯದಿಂದ ಹಚ್ಕೋಬೇಕು. ಇದು ಹಚ್ಕೊಳ್ಳೋವಾಗ ನಿಮ್ಮ ಉಗುರುಗಳು ಇರಬಾರ್ದು, ಕೇರ್ ತಗೊಳ್ಳಿ, ಕ್ಲೀನಾಗಿರಬೇಕು. ಸೊ ಈ ಥರ ರೂಟ್ಸ್ಗೆ, ಬುಡ ಭಾಗಕ್ಕೆ ಈ ಆಯಿಲನ್ನು ಹಚ್ಕೊಳ್ಳೋಣ.
ಈ ಥರ ಸ್ವಲ್ಪ ಸ್ವಲ್ಪನೇ ತಗೊಂಡು ಕೂದಲನ್ನು ನೋಡಿ ಈ ರೀತಿಯಾಗಿ ಮಸಾಜ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಆಯಿಲ್ ಮಸಾಜ್ ಮಾಡಬೇಕಾದ್ರೆ ಹೇಗೂ ತಲೆ ಗಲೀಜಾಗಿದೆ, ನಾಳೆ ತಲೆಗೆ ಸ್ನಾನ ಮಾಡೋಣ, ಇವತ್ತು ಎಣ್ಣೆ ಹಚ್ಕೊಂಬಿಡೋಣ ಅಂತ ಹೇಳಿ ಆಯಿಲ್ ಹಚ್ಕೊತೀವಿ. ಅದು ಬಹಳನೇ ತಪ್ಪು. ಸೊ ಯಾವಾಗಲೂ ನಾವು ಆಯಿಲನ್ನು ಅಪ್ಲೈ ಮಾಡಬೇಕಾದ್ರೆ ಕೂದಲು ಕ್ಲೀನಾಗಿರಬೇಕು, ವಾಶ್ ಆಗಿರಬೇಕು. ಆವಾಗ ನಾವು ಆಯಿಲನ್ನು ಹಚ್ಚಿದಾಗ ಅದು ಕ್ಲೀನಾಗಿ ಪೆನಿಟ್ರೇಟ್ ಆಗುತ್ತೆ, ಅಂದರೆ ಅದು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಡ್ಯಾಂಡ್ರಫ್ ಇರೋವ್ರಿಗೆ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಬೇಕು. ನೀವು ನೇಲ್ಸ್ ಕಟ್ ಮಾಡ್ದೇ ಆಯಿಲ್ ಮಸಾಜ್ ಮಾಡಿದ್ರೆ ಇನ್ನೂ ಸ್ವಲ್ಪ ಇಚ್ಚಿನೆಸ್ ಜಾಸ್ತಿ ಆಗುತ್ತೆ, ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ಕಡೆಗೂ ಹಚ್ಕೋತೀನಿ. ಇವಾಗ ಫ್ರಂಟಲ್ಲಿ ಹಚ್ಚಿದಾಗಿದೆ, ಬ್ಯಾಕ್ ಸೈಡ್ಗೆ ಹಚ್ಕೋತೀನಿ. ಫ್ರೆಂಡ್ಸ್, ಎಲ್ಲ ಕಡೆ ಆಯಿಲ್ ಹಾಕಿದಾಗಿದೆ. ಇವಾಗ ನೋಡಿ, ಸ್ವಲ್ಪ ಅಂಗೈಗೆ ಆಯಿಲನ್ನು ತಗೊಳ್ಳೋಣ. ಸ್ವಲ್ಪ ತಗೊಂಡು ಈ ಥರ ಮಧ್ಯಭಾಗಕ್ಕೆ ಈ ಥರ ತಟ್ಕೋಬೇಕಾಗತ್ತೆ. ಸೊ ಈ ಥರ ನಮ್ಮ ಮನೇಲಿ ಅಮ್ಮ ಆಗಲಿ ಅಜ್ಜಿ ಆಗಲಿ ಈ ಥರ ನಮಗೆಲ್ಲ ಚಿಕ್ಕವರಿದ್ದಾಗ ಹಿಂಗೆ ಹಾಕಿ ತಟ್ತಾಯಿದ್ರು. ಸೊ ಎಣ್ಣೆ ತಟ್ಟೋದು ಅಂತಾರೆ ಈ ಥರ. ಸೊ ಈ ಥರ ಮಾಡ್ತಾಯಿದ್ರೆ ರಿಲ್ಯಾಕ್ಸ್ ಆಗಿರುತ್ತೆ. ನಿಮಗೂ ಗ್ಯಾಪ್ನ ಬರ್ತಿರ್ಬೋದಲ್ವಾ? ಸೊ ಯಾವುದೇ ನಾವು ಹೊಸದನ್ನು ಕಲ್ತರೂ ಅದ್ರ ಜೊತೆಗೆ ನಮ್ಮ ಹಳೆಯ ಟಿಪ್ಸ್ ಆಗಲಿ ನಮ್ಮ ಪಾಲಿಸ್ಕೊಂಬಂದಿರೋಂಥದ್ದನ್ನ ಮರಿಬಾರ್ದು. ಫಿಂಗರ್ಸಲ್ಲಿ ನಿಧಾನಕ್ಕೆ ಈ ಥರ ಸರ್ಕ್ಯುಲರ್ ಮೋಷನ್ ಆಗಿ ಈ ಥರ ಮಸಾಜ್ ಮಾಡೋಣ. ಸೊ ಎಲ್ಲೆಲ್ಲಿ ಆಯಿಲ್ ಹಾಕಿದ್ರು ಅಲ್ಲೆಲ್ಲ ಈ ಥರ ಸರ್ಕ್ಯುಲರ್ ಆಗಿ ಈ ಥರ ಮಾಡಬೇಕು. ಸೊ ಬ್ಯಾಕ್ ಸೈಡು ಸಹ ಅದೇ ರೀತಿಯಲ್ಲೇ ಸರ್ಕ್ಯುಲರ್ ಆಗಿ ಮಸಾಜ್ ಮಾಡ್ಕೊಳ್ಳೋಣ.
ಇಲ್ಲಿ ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಸೊ ಈ ಪ್ರೆಷರ್ ಪಾಯಿಂಟ್ಸ್ಗೆ ಅಂದರೆ ಫೋರ್ ಹೆಡ್, ಹಣೆಯ ಫೋರ್ ಹೆಡ್ ಮೇಲೆ ಪ್ರೆಷರ್ ಪಾಯಿಂಟ್ಸನ್ನು ಈ ಥರ ಕೊಡೋಣ. ನೋಡಿ ಈ ಥರ. ಸೊ ಇಲ್ಲಿ ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಇಲ್ಲೊಂದು ಸ್ವಲ್ಪ ಲೈಟಾಗಿ ಈ ಥರ ಪ್ರೆಸ್ ಮಾಡಿ ಲೈಟಾಗಿ ನೋಡಿ ಈ ಥರ. ಫುಲ್ ಕೂದಲೆಲ್ಲ ಎಳಿಬಾರ್ದು, ಲೈಟಾಗಿ ಈ ಥರ ಮಾಡಬೇಕಾಗತ್ತೆ. ಇದು ಒಂಥರ ಸ್ಟ್ರೋಕ್. ಇನ್ನೊಂದು ಪ್ರೆಷರ್ ಪಾಯಿಂಟ್ ತೋರಿಸ್ತೀನಿ. ಕುತ್ತಿಗೆ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈ ಥರ ಕುತ್ತಿಗೆ ಮೇಲೆ ಒಂದು 2 ನಿಮಿಷ ಈ ಥರ ಮಸಾಜ್ ಮಾಡೋಣ. ಆಮೇಲೆ ಈ ಥರ ಬಂದು ಇಲ್ಲಿ ಮಧ್ಯ ಭಾಗದಲ್ಲಿ ಇಲ್ಲಿ ಪ್ರೆಷರ್ ಪಾಯಿಂಟನ್ನು ಕೊಡಬೇಕು. ಈ ಥರ ಕುತ್ತಿಗೆ ಮೇಲೆ ಒಂದು 3 ಸತಿ ಪ್ರೆಷರ್ ಪಾಯಿಂಟ್ ಕೊಟ್ಟರೆ ಸಾಕು. ಕೂದಲೆಲ್ಲ ಸ್ವಲ್ಪ ಈ ಥರ ಮೇಲಕ್ಕೆ ಲಿಫ್ಟ್ ಮಾಡ್ಕೊಳ್ಳೋಣ. ಲಿಫ್ಟ್ ಮಾಡಿಕೊಂಡು ನಿಧಾನಕ್ಕೆ ಈ ಥರ ಲಿಫ್ಟ್ ಮಾಡಬೇಕು ಒಂದು 3 ಸತಿ, ಜಾಸ್ತಿ ಅಲ್ಲ, ನಿಧಾನಕ್ಕೆ ಈ ಥರ ಲಿಫ್ಟ್ ಮಾಡಬೇಕು. ಕೂದಲೆಲ್ಲ ಸ್ವಲ್ಪ ಈ ಥರ ಬಿಡಿಸ್ಕೊಬೇಕು, ಸಿಕ್ಕಾಗಿರೋದೆಲ್ಲ. ಸೊ ಕೂದಲೆಲ್ಲ ಈ ಥರ ಬಿಡಿಸ್ಕೊಳ್ಳೋಣ. ಕೂದಲಿನ ಭಾಗಕ್ಕೆ, ಈ ತುದಿಯ ಭಾಗಕ್ಕೂ ಸಹ ಸ್ವಲ್ಪ ಆಯಿಲನ್ನು ಹಚ್ಕೋತೀನಿ. ನೋಡಿ ಈ ಥರ ಲೈಟಾಗಿ ಕೂದಲಿಗೆ ಮಸಾಜ್ ಮಾಡ್ಕೊಳ್ಳೋಣ. ಉಳಿದಿರುವಂಥ ಆಯಿಲ್ ಏನಿದೆ ಅದೆಲ್ಲ ಈ ಕೂದಲಿಗೆ ಹಾಕ್ಕೊಂಡು ಈ ಥರ ಎಲ್ಲ ಕೂದಲಿಗೂ ಹಚ್ಕೊತೀನಿ. ಸೊ ನಾನಿವಾಗ ಕೂದಲೆಲ್ಲ ಒಂದು ಕಡೆಗೆ ತೊಗೊತೀನಿ. ತಗೊಂಡು ಇದನ್ನು ನಾಟ್ ಹಾಕ್ಕೊಳ್ಳೋಣ.
ನಾನು ಈ ಆಯಿಲ್ನ ಒಂದು ಓವರ್ ನೈಟ್, ಒಂದು ರಾತ್ರಿ ಪೂರ್ತಿ ಬಿಟ್ಟು ಬೆಳಗ್ಗೆಗೆ ಸೀಗೆಕಾಯಿ ಪುಡಿ ಹಾಕ್ಕೊಂಡು ತಲೆ ಸ್ನಾನ ಮಾಡ್ತೀನಿ. ಆಯಿಲ್ ಮಸಾಜ್ ಮಾಡೋದ್ರಿಂದ ಮೈಗ್ರೇನ್ನಂತಹ ತಲೆನೋವು ಕಮ್ಮಿ ಆಗುತ್ತೆ, ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ, ಜೊತೆಗೆ ಸ್ಟ್ರೆಸ್ ಕಮ್ಮಿ ಮಾಡಿ ಒಳ್ಳೆ ನಿದ್ದೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಆಯಿಲ್ ಮಸಾಜ್ನಿಂದ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿಯಾಗಿ ತಲೆಯ ಕೂದಲು ಆರೋಗ್ಯವಾಗಿ ಅಲ್ಲದೆ ದಟ್ಟವಾಗಿ ಬೆಳೆಯೋಕೆ ಸಹಾಯ ಮಾಡುತ್ತೆ. ನಾನು ಇಲ್ಲಿ ಆಯಿಲ್ ಮಸಾಜ್ಗೆ ಬಳಸಿರುವಂಥ ಆಯಿಲ್ ಬ್ರಿಂಗೋ ಆಯಿಲ್. ಇದು ಮನೆಯಲ್ಲೇ ಹೇಗೆ ಸುಲಭವಾಗಿ ಮಾಡೋದು ಅಂತ ಈಗಾಗಲೇ ನಾನು ವಿಡಿಯೋ ಪೋಸ್ಟ್ ಮಾಡಿದ್ದೀನಿ. ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಅಲ್ಲದೆ ಈರುಳ್ಳಿ ಬೀಜ, ಕಲೋಂಜಿ ಸೀಡ್ಸ್ ಅಂತ ಏನು ಹೇಳ್ತೀವಿ, ಇದನ್ನು ಬಳಸ್ಕೊಂಡು ಕಲೋಂಜಿ ಆಯಿಲನ್ನು ಹೇಗೆ ಮನೇಲಿ ಸುಲಭವಾಗಿ ಮಾಡೋದು ಅನ್ನೋದನ್ನು ಸಹ ನಾನು ಈಗಾಗಲೇ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ. ಅದು Nagveni Achars Kitchen ಚಾನಲ್ನಲ್ಲಿ ಇದೆ. ಅದರ ವಿಡಿಯೋ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಇವೆರಡೂ ಆಯಿಲ್ ತುಂಬಾ ಒಳ್ಳೆಯದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ, ನಿಮಗೆ ಇದರಲ್ಲಿ ಯಾವುದು ತುಂಬ ಈಸಿ ಅನಿಸುತ್ತೋ, ಇಷ್ಟ ಆಗುತ್ತೋ ಅಂಥ ಆಯಿಲನ್ನು ನೀವು ಮನೆಯಲ್ಲೇ ಸಿದ್ಧ ಮಾಡಿಕೊಂಡು ಈ ಆಯಿಲ್ ಮಸಾಜ್ಗೆ ಉಪಯೋಗಿಸ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟ್ಸ್ ಕೂಡ ಹಾಕಿ. ಮತ್ತೆ ಭೇಟಿ ಆಗ್ತೀನಿ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.